ನಮಸ್ಕಾರ ಮೈಸೂರು. ಎಲ್ಲರೂ ದುಡ್ಡು ದುಡ್ಡು ಅನ್ನೋ ಈ ಕಾಲದಲ್ಲಿ ಇವರೊಬ್ರು ಬನ್ರಿ, ನಾವೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ನಂಬ್ತೀರಾ? ಹೌದು ಕಣ್ರಿ, ನಂಬಲೇಬೇಕು. A R T J S ಸಂಸ್ಥೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಉಚಿತ ಟೈಲರಿಂಗ್, ಕಂಪ್ಯೂಟರ್ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಇದ್ರ ಜೊತೆ ಸ್ಪೋಕನ್ ಇಂಗ್ಲೀಷ್, ಸಾಫ್ಟ್ ಸ್ಕಿಲ್ ಎಲ್ಲ ಫ್ರೀ. ಇಲ್ಲಿ ತುಂಬ ಸಿಸ್ಟಮ್ಸ್ ಕೂಡ ಇದೆ ಆ್ಯಂಡ್ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಕ್ಲಾಸ್ ಕೂಡ ಇದೆ. ಥಿಯರಿ ಕ್ಲಾಸೇ ಬೇರೆ ಸಪ್ರೇಟ್ ಇದೆ, ಟ್ರೈನಿಂಗ್ ಕ್ಲಾಸೇ ಬೇರೆ ಇದೆ. ಅಯ್ಯೋ, ಇಷ್ಟಕ್ಕೆ ಸಾಕು ಅಂತ ಇದ್ದೀರಾ? ನೋ ನೋ, ಇನ್ನೂ ಇದೆ, ಕೇಳಿ ಹೇಳ್ತೀನಿ. ಇಲ್ಲಿ ಇವರು ನಾಲ್ಕು ತಿಂಗಳು ಊಟ, ತಿಂಡಿ, ಕಾಫಿ ಜೊತೆಗೆ ಹಾಸ್ಟೆಲ್ ಕೂಡ ಫ್ರೀಯಾಗಿಯೇ ಕೊಡ್ತಾ ಇದ್ದಾರೆ. ಮತ್ತು ಇಂಥ ಚಾನ್ಸ್ ಯಾಕ್ರಿ ಮಿಸ್ ಮಾಡ್ಕೋತೀರಾ? ಬೇಗ ಬೇಗ ಬಂದು ಜಾಯ್ನ್ ಆಗಿ. ಆಲ್ರೆಡಿ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಹದಿನೆಂಟರಿಂದ ಮೂವತ್ತೈದು ವರ್ಷದ ಒಳಗಿರೋ ಯಾವುದೇ ಹುಡುಗಿರು ಬಂದು ಸೇರ್ಕೋಬಹುದು. ಇವರು ಟ್ರೈನಿಂಗ್ ಆದಮೇಲೆ ನಿಮ್ಮ ಎಜುಕೇಷನ್ ಬೇಸ್ ಮೇಲೆ ಕೆಲಸ ಕೂಡ ಇವರೇ ಕೊಡಿಸ್ಕೊಡ್ತಾರೆ. ಇನ್ನು ಸೇಫ್ಟಿ ವೈಸ್ ಬಂದರೆ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದೆ, ವಾರ್ಡನ್ ಕೂಡ ಇರ್ತಾರೆ. ಇಷ್ಟೆಲ್ಲ ಹೇಳಿದ್ರು ಅಡ್ರೆಸ್ಸೇ ಹೇಳಿಲ್ವಲ್ಲ ಅಂತ ನೋಡ್ತಾ ಇದ್ದೀರಾ? ಹೇಳ್ತೀನಿ ಕೇಳ್ರಿ. ಇದು ಮೈಸೂರು ಕನಕದಾಸ ನಗರ, ಮಾಂಗಲ್ಯ ಸಂಗಮ ಹತ್ರ ಲೊಕೇಟ್ ಆಗಿದೆ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗಾದ್ರೂ ಹೆಲ್ಪ್ ಆಗ್ಬೋದಲ್ವಾ? ಆ್ಯಂಡ್ ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.